ಹಾಯ್ ಫ್ರೆಂಡ್ಸ್, ನೋಡಿ chudidar top cutting ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ ಬಟ್ಟೆ ಈ ಥರ 2 ಲೇಯರ್ ಮಡಚಿದ್ರೆ 4 ಲೇಯರ್ ಬರುತ್ತೆ, ಆ ಥರ ಹಾಕ್ಕೊಳ್ಬೇಕು. ಈಗ ನೋಡಿ ಉದ್ದ 42 ಬೇಕು ರೆಡಿ. ನಾನಿಲ್ಲಿ ಲೈನಿಂಗ್ ಆಗಿರೋದ್ರಿಂದ 3 ಇಂಚು ಕಡಿಮೆ ಮಾಡ್ತಾಯಿದ್ದೀನಿ, 39 ಇಡ್ತಾಯಿದ್ದೀನಿ. ನೋಡಿ ಶೋಲ್ಡರು 5.5 ಇಡ್ತಾಯಿದ್ದೀನಿ. ನೋಡಿ ಫ್ರಂಟ್ ಡೀಪು 5.5. ಈ ಥರ ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ ಈ ಮೆಜರ್ಮೆಂಟಲ್ಲೇ ಕಟ್ ಮಾಡಿದ್ರೆ. ನೋಡಿ ಆರ್ಮಲ್ಲು 5.75. ನೋಡಿ ಈ ಸೈಡು ಅಷ್ಟೇ, ಅದೇ 5.75ಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನಾವು ಮೇಲೆ ಶೋಲ್ಡರ್ ಏನು ತೊಗೊಂಡಿರ್ತೀವಿ ಕರೆಕ್ಟಾಗಿ ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ ಇಲ್ಲಿ ಆರ್ಮೋಲ್ಗೆ ಒಂದು ಗೆರೆ ಎಳ್ಕೊಳ್ತಾ ಇದ್ದೀನಿ. ಇದು ಯೆಲ್ಲೋ ಕಲರ್ ಇರೋದ್ರಿಂದ ಅಷ್ಟೊಂದು ಕರೆಕ್ಟಾಗಿ ಕಾಣಿಸ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ ನೋಡಿ. ನೋಡಿ ಇಲ್ಲಿ ಸೆಂಟ್ರಿಗೆ ಈ ಥರ ಒಂದು ಗೆರೆ ಎಳ್ಕೊಂಡು ಬ್ಯಾಕ್ಗೆ 1.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು, 1.5 ಇಂಚಿಗೆ. ನೋಡಿ ಚೆಸ್ಟ್ ಲೂಸು 9ಕ್ಕೆ ಇಡ್ತಾಯಿದ್ದೀನಿ. ನೋಡಿ ಇದು ಆರ್ಮಲ್ ಶೇಪು ಈ ಥರ 1.5ಗೆ ಮಾರ್ಕ್ ಮಾಡಿಕೊಂಡು ಒಂದು ಶೇಪ್ ತಗೊಳ್ಬೇಕು. ನೋಡಿ ಇಲ್ಲಿ ಶೋಲ್ಡರ್ ಹತ್ರ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು, ಸ್ಟಿಚ್ ಮಾಡಿದಾಗ ಹೋಗುತ್ತೆ. ನೋಡಿ ಈ ಥರ ಅಳತೆ ಮಾಡಿ ನೋಡಿ. ನೋಡಿ ನನಗೆ 7.75 ರೆಡಿ ಕರೆಕ್ಟಾಗಿ ಬಂದಿದೆ. ನೋಡಿ ಫ್ರಂಟಿಗೆ ಅರ್ಧ ಇಂಚಿಗೆ ಈ ಥರ ಶೇಪ್ ತಗೊಳ್ಬೇಕು, ಅರ್ಧ ಇಂಚು ಮಾರ್ಕ್ ಮಾಡಿಕೊಂಡು. ಬ್ಯಾಕ್ 1.5 ಅಂದರೆ ಅದರಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡಿಕೊಂಡು ಫ್ರಂಟಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ಮೇಲೆ ಶೋಲ್ಡ್ರಿಂದ ನೋಡಿ 14ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಣ್ಣ ಇರೋರ್ಗಾದರೆ ನೀವು 13.5ಗೆ ಮಾಡ್ಕೊಳ್ಳಿ. ನೋಡಿ 13.5ಗೆ, ಮತ್ತು ಇಲ್ಲಿ 20ಕ್ಕೆ ಮಾಡಬೇಕು. ಸ್ವಲ್ಪ ಸಣ್ಣ ಹಂಗಿದ್ರೆ ಅರ್ಧ ಇಂಚ್ ಕಡಿಮೆ ಮಾಡ್ಕೊಳ್ಳಿ. 19.5ಗೆ ಮತ್ತು 13.5ಗೆ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಚೆಸ್ಟು ಫಿಟ್ಟಿಂಗ್ ಹತ್ರ ನಾನು 7.5ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ, ಮತ್ತು ಇಲ್ಲಿ 10ಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ 11ಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ನಾವೇನು ಮಾರ್ಕ್ ಮಾಡಿದ್ದೀವಿ ಜಾಯಿಂಟ್ ಮಾಡ್ಕೊಳ್ಬೇಕು. ಈ ಥರ ಸ್ಕೇಲ್ ತಗೊಂಡು ಇದು ತುಂಬ ಸಣ್ಣ ಇರೋದ್ರಿಂದ ಅದಕ್ಕೆ ಸ್ವಲ್ಪ ಮೆಜರ್ಮೆಂಟ್ ಎಲ್ಲ ಸಣ್ಣ ಚಿಕ್ಕದಾಗಿ ಬರ್ತಾಯಿದೆ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಡ ನಂತರ ಮಾರ್ಜಿನ್ಗೆ 2 ಇಂಚು ಬಿಟ್ಕೊಳ್ಬೇಕು. ನೋಡಿ, ಮೇಲೆ 2 ಇಂಚು ಮಾರ್ಜಿನ್ಗೆ, ಮತ್ತು ನೋಡಿ ಇಲ್ಲಿ 2 ಇಂಚು, ಮತ್ತು ಇಲ್ಲಿ 1 ಇಂಚಾದರೆ ಸಾಕು. ನಾವು ಫೋಲ್ಡ್ ಮಾಡೋದಕ್ಕೆ 1 ಇಂಚಾದರೆ ಸಾಕಾಗುತ್ತೆ. ಮತ್ತು ಕೆಳಗಡೆನೂ ಅಷ್ಟೇ 1 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಇದನ್ನು ಜಾಯಿಂಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನೀಟಾಗಿ ಜಾಯಿಂಟ್ ಮಾಡಿಕೊಂಡು ನೋಡಿ, ಫ್ರಂಟು ನೆಕ್ಕು ನಾವು ಯಾವ ಡಿಸೈನ್ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ರೌಂಡ್ ಶೇಪ್ ಹಾಕ್ಕೊಳ್ಬೋದು. ನಮ್ಮ ಚಾಯ್ಸು ಯಾವ ಥರ ಬೇಕಾದರೂ ನಾವು ಮಾಡ್ಕೊಳ್ಬೋದು ಡಿಸೈನು. ನೋಡಿ, ಈಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಎಕ್ಸ್ಟ್ರಾ ಮಾರ್ಜಿನ್ಗೆ 2 ಇಂಚ್ ಬಿಟ್ಟು ಅಲ್ಲಿಂದ ನೀಟಾಗಿ ಕಟ್ ಮಾಡಿ ತೆಗಿಬೇಕು. ನೋಡಿ, ಈ ಥರ ತುಂಬಾ ಈಸಿ ಚೂಡಿದಾರ್ ಟಾಪ್ ಎಲ್ಲ ಹೊಲಿಯೋದು, ಬ್ಲೌಸ್ಗಿಂತ ಈಸಿ ಇದೆ. ನೋಡಿ, ಇಲ್ಲ ನಾಚ್ ಹಾಕ್ಕೊಳ್ಬೇಕು. ನೋಡಿ, ಫ್ರಂಟಿಗೆ 2 ಲೇಯರ್ ತೊಗೊಂಡು ಮೇಲೆದು ಈ ಥರ ಒಂದು ಶೇಪ್ ತೊಗೊಳ್ಬೇಕು ಫ್ರಂಟಿದು ಅರ್ಧ ಇಂಚಿಗೆ. ನೋಡಿ, ಇಲ್ಲ ನಾಚ್ ಹಾಕ್ಕೊಳ್ಳಿ. ನಾವು ಸ್ಟಿಚ್ ಮಾಡಬೇಕಾದ್ರೆ ನಮ್ಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಮತ್ತು ನೋಡಿ, ಇಲ್ಲಿ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಈ ಥರ ಕ್ರಾಸಾಗಿ ಒಂದು ಈ ಥರ ಗೆರೆ ಎಳ್ಕೊಳ್ಬೇಕು. ನಾವು ಬಟ್ಟೆ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು ಈ ಥರ ಮಾಡೋದ್ರಿಂದ. ನೋಡಿ ನೋಡಿ ಫ್ರಂಟ್ದು ನೆಕ್ಕು ನೋಡಿ, ನಾನು ಈ ಥರ ಶೇಪ್ ಕೊಟ್ಟಿದ್ದೀನಿ. ನಿಮ್ಗೆ ಯಾವ ಥರ ಶೇಪ್ ಬೇಕಾದರೂ ಕೊಟ್ಕೊಳ್ಬೋದು.
ನೋಡಿ, ಈಗ ಮೇನ್ ಬ್ಲೌಸ್ ಏನಿದೆ, ಸಾರಿ ಬಟ್ಟೆ ನೋಡಿ 3 ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಡ್ರೆಸ್ ಪೀಸ್ದಿದು ನಾವು ಲೈನಿಂಗಲ್ಲಿ 3 ಇಂಚು ಕಡಿಮೆ ಕಟ್ ಮಾಡಿರ್ತೀವಿ. ಇವಾಗ ಎಷ್ಟು ನಮಗೆ ಲೆಂತ್ ಬೇಕೋ ಕರೆಕ್ಟಾಗಿ ಅಷ್ಟು ತೊಗೊಳ್ಬೇಕು. ಇಲ್ಲಿ 42 ಬೇಕು ಲೆಂತು. ನೋಡಿ, ನಾನು 3 ಇಂಚು ಕಡಿಮೆ ಕಟ್ ಮಾಡಿರೋದ್ರಿಂದ ನಾವು ಅದು 3 ಇಂಚು ಬಿಟ್ಟು ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈಗ ಏನಿದೆಯೋ ನಾವು ಲೈನಿಂಗ್ ಹಾಕಿರೋದು ಅದ್ರ ಮೇಲೆ ನೀಟಾಗಿ ಕಟ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ಇಲ್ಲಿ ಚೆಸ್ಟ್ ಹತ್ರ ಎಲ್ಲ ಬಂದಾಗ ಸ್ವಲ್ಪ ಬಟ್ಟೆ ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೊಳ್ಳಿ. ನಾವು ಸ್ಟಿಚ್ ಮಾಡಬೇಕಾದ್ರೆ ಆ ಕಡೆ ಈ ಕಡೆ ಹೋಗುತ್ತೆ. ರೆಡಿಮೇಡ್ ಡ್ರೆಸ್ ಥರ ಅಷ್ಟು ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಈ ಮೆಥಡಲ್ಲೇ ನೀವು ಈ ಥರನೇ ಕಟ್ ಮಾಡಿ ನೋಡಿ. ನೋಡಿ, ಇದರಲ್ಲೂ ಅಷ್ಟೇ ಅರ್ಧ ಇಂಚಷ್ಟು ಈ ಥರ ತೆಗಿಬೇಕು. ನೋಡಿ, ಈ ಥರ ಕ್ರಾಸಾಗೆ ಈ ಥರ ಇಟ್ಕೊಂಡು ಅರ್ಧ ಇಂಚಷ್ಟು ಈ ಥರ ತೆಗೆದ್ರೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ, ಇದು ಫ್ರಂಟ್ ಪಾರ್ಟ್ ಕಟ್ ಮಾಡಿದ್ದೀನಿ ನಾನು. ಮೇನ್ ಬಟ್ಟೆ ಏನಿದೆಯೋ ಡ್ರೆಸ್ ಪೀಸ್ದು ಬ್ಯಾಕ್ ಸೈಡು ಅದೇ ರೀತಿಯೇ 3 ಇಂಚ್ ಎಕ್ಸ್ಟ್ರಾ ಬಿಟ್ಟು ನೀಟಾಗಿ ಬಟ್ಟೆ ಏನಿದೆಯೋ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಒಂದು ಅರ್ಧ ಇಂಚಷ್ಟು ಬಟ್ಟೆ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ ಹೊಸ್ದಾಗಿ ಏನಾದರೂ ಸ್ಟಿಚ್ ಮಾಡ್ತಿದ್ರೆ. ನೋಡಿ, ನೀಟಾಗಿ ಈ ಥರ ಕಟ್ ಮಾಡಿದ್ರೆ ನಿಮ್ಗೆ ರೆಡಿಮೇಡ್ ಡ್ರೆಸ್ ಥರನೇ ಬರುತ್ತೆ. Thank you friends.